ಪ್ರಭು ಕ್ರಿಸ್ತರಲ್ಲಿ ಆತ್ಮೀಯ ಸಹೋದರ ಸಹೋದರಿಯರೇ, ಇಂದು ತಾಯಿ ಧರ್ಮಸಭೆಯು ಗರಿಗಳ ಭಾನುವಾರವನ್ನು ಆಚರಿಸ್ತಾ ಇದೆ. ಪಾಸ್ಕ ಹಬ್ಬವನ್ನು ಆಚರಿಸಲು ಕಳೆದ ಐದು ವಾರಗಳಿಂದ ದಾನ ಧರ್ಮದಿಂದಲೂ ಜಪತಪಗಳಿಂದಲೂ ಆಧ್ಯಾತ್ಮಿಕವಾಗಿ ನಾವು ಸಿದ್ಧರಾಗುತ್ತಿದ್ದೇವೆ. ಈ ಗರಿಗಳ ಭಾನುವಾರ ಎರಡು ವಿಷಯಗಳನ್ನು ಮನದಟ್ಟು ಮಾಡುತ್ತದೆ. ಗರಿಗಳನ್ನು ಹಿಡಿದ ಜನರ ಘೋಷಣೆಯೊಂದಿಗೆ ಜೆರುಸಲೇಮಿನ ಪ್ರವೇಶವನ್ನು ಇದು ನೆನಪಿಸಿದರೆ, ಇದರೊಂದಿಗೆ ಕ್ರಿಸ್ತನ ಯಾತನೆ ಆರಂಭವಾದ ಸಂದರ್ಭವನ್ನು ನೆನಪಿಸುತ್ತದೆ. ಕ್ರಿಸ್ತ ತನ್ನ ಯಾತನೆ ಮತ್ತು ಸಾವಿನ ಅರಿವಿದ್ದರೂ ಧೈರ್ಯದಿಂದ ಮುನ್ನುಗ್ಗುತ್ತಾರೆ. ಜೀವನವೆಂಬ ಜಂಜಾಟದಲ್ಲಿ ಎದುರಾಗುವ ಎಲ್ಲ ಕಷ್ಟಗಳನ್ನು, ಸವಾಲುಗಳನ್ನು ಧೈರ್ಯದಿಂದ ಸ್ವೀಕರಿಸಿ ಜಯಿಸಬೇಕು ಎಂದು ಕ್ರಿಸ್ತ ನಮಗೆ ಈ ಮೂಲಕ ತೋರಿಸಿಕೊಡುತ್ತಿದ್ದಾರೆ. ನಮ್ಮ ಜೀವನದ ಶಿಲುಬೆಯನ್ನು ಹೊರುವ ಶಕ್ತಿಯನ್ನ ಭಗವಂತ ದಯಪಾಲಿಸಲಿ ಎಂದು ಭಕ್ತಿಯಿಂದ ಪ್ರಾರ್ಥಿಸೋಣ. ಪ್ರಿಯರೇ, ನಮ್ಮ ಜೀವನದಲ್ಲಿ ಅನೇಕ ರೀತಿಯ ಮೆರವಣಿಗೆಯನ್ನು ನಾವು ಕಂಡಿದ್ದೇವೆ ಅಥವಾ ಭಾಗವಹಿಸಿದ್ದೇವೆ. ರಾಜಕೀಯ ನಾಯಕರು ತಮ್ಮ ಅಧಿಕಾರಕ್ಕಾಗಿ, ಜನರ ಬೆಂಬಲಕ್ಕಾಗಿ ಮಾಡುವ ರಾಜಕೀಯ ಮೆರವಣಿಗೆ, ಅನ್ಯಾಯ ಅಕ್ರಮವನ್ನು ಖಂಡಿಸುವ ಪ್ರತಿಭಟನಾ ಮೆರವಣಿಗೆ, ಸಂತೋಷ ವ್ಯಕ್ತಪಡಿಸುವ ಮದುವೆಯ ಮೆರವಣಿಗೆ, ಶೋಕದಲ್ಲಿರುವವರಿಗೆ ಸಾಂತ್ವನ ನೀಡುವ ಅಂತ್ಯ ಸಂಸ್ಕಾರದ ಮೆರವಣಿಗೆ, ಹೀಗೆ ಹಲವು ಕಾರಣಗಳಿಗೆ ಮೆರವಣಿಗೆಗಳು ನಡೆಯುತ್ತವೆ. ಇಂದು ಕ್ರಿಸ್ತನ ವಿಜಯೋತ್ಸವದ ಮೆರವಣಿಗೆಯನ್ನು ನಾವು ಕಾಣುತ್ತೇವೆ. ಪ್ರಿಯರೇ, ಕ್ರಿಸ್ತನ ಜೀವನವನ್ನು ನಾವು ಗಮನಿಸಿದ್ದೇ ಆದರೆ ಕ್ರಿಸ್ತನ ಜೀವನದಲ್ಲಿ ಮೂರು ರೀತಿಯ ಪ್ರಯಾಣ ಇತ್ತು. ಮೊದಲ ಪ್ರಯಾಣ ದೇಶದ ಹೊರಗೆ. ತಾನು ಮಗುವಾಗಿದ್ದಾಗ ತಂದೆ ತಾಯಿಯರು ಈಜಿಪ್ಟಿಗೆ ಕ್ರಿಸ್ತನನ್ನ ಪ್ರಾಣ ರಕ್ಷಣೆಗಾಗಿ ತೆಗೆದುಕೊಂಡು ಹೋಗುತ್ತಾರೆ. ಎರಡನೆಯ ಮೆರವಣಿಗೆ ಸ್ವಂತ ದೇಶದಲ್ಲಿ, ಸ್ವಂತ ನಾಡಿನಲ್ಲೇ ಹನ್ನೆರಡು ಮಂದಿ ಪ್ರೇಷಿತರೊಂದಿಗೆ ಕ್ರಿಸ್ತ ದೇವರ ಸುವಾರ್ತೆಯನ್ನ ಸಾರುತ್ತಾ ದೇವರ ಸಾಮ್ರಾಜ್ಯವನ್ನ ಕಟ್ಟಲು ಮಾಡಿದ ಮೆರ ಪ್ರಯಾಣ. ಮೂರನೆಯ ಪ್ರಯಾಣ ಕಲ್ವಾರಿಯೆಡೆಗೆ, ತನ್ನ ಸಾವಿನೆಡೆಗೆ. First journey was towards outside the country. Second journey was within and around the country. The third journey was towards Calvary, towards his death. ಮೊದಲ ಎರಡು ಪ್ರಯಾಣದಲ್ಲಿ ತಂದೆ ತಾಯಿಗಳು ಇದ್ದರು, ಹನ್ನೆರಡು ಮಂದಿ ಶಿಷ್ಯರು ಇದ್ದರು. ಈ ಮೂರನೆಯ ಪ್ರಯಾಣದಲ್ಲಿ ಕ್ರಿಸ್ತ ಏಕಾಂಗಿಯಾಗಿ ಈ ಪ್ರಯಾಣವನ್ನು ಪ್ರಾರಂಭಿಸುತ್ತಾರೆ, ಏಕಾಂಗಿಯಾಗಿಯೇ ಈ ಪ್ರಯಾಣವನ್ನು ಮುಗಿಸುತ್ತಾರೆ.
ಕ್ರಿಸ್ತ ತನ್ನ ಜೀವನದಲ್ಲಿ ಎಂದೂ ಪ್ರಚಾರವನ್ನ ಬಯಸಿರಲಿಲ್ಲ. ಅದ್ಭುತಗಳನ್ನು ಮಾಡಿದಾಗಲೂ ಅದರ ಬಗ್ಗೆ ಯಾರಿಗೂ ತಿಳಿಸಕೂಡದು ಎಂದು ಎಚ್ಚರಿಸುತ್ತಿದ್ದರು. ಹೀಗಿರುವಾಗ ಹಿಂದಿನ ಮೆರವಣಿಗೆಯಲ್ಲಿ ನಾವು ನೋಡುತ್ತೇವೆ, ಜಯಘೋಷವನ್ನ ಕಾಣುತ್ತೇವೆ. ಈ ಜಯಘೋಷದ ಉದ್ದೇಶ ಏನಿತ್ತು ಪ್ರಿಯರೇ? ಓಲಿವ್ ತೋಪಿನಿಂದ ಜೆರುಸಲೇಂ ನಗರದ ತನಕ ಸುಮಾರು ಎರಡು ಮೈಲುಗಳಷ್ಟು ದೂರ ಜನರ ಹೊಗಳಿಕೆಯನ್ನ, ಭವ್ಯ ಸ್ವಾಗತವನ್ನ ಕ್ರಿಸ್ತ ಸ್ವೀಕರಿಸುತ್ತಾರೆ. ಇದರ ಉದ್ದೇಶ ಈ ರೀತಿ ಇದೆ. ಜೆಕಾರಿಯ ಪ್ರವಾದಿಯ ಮತ್ತು ಜೆಫಾನಿಯ ಪ್ರವಾದಿಯ ಪ್ರವಾದನೆಗಳನ್ನು ಪೂರೈಸುವ ಉದ್ದೇಶವಾಗಿತ್ತು. ಜೆಕಾರಿಯ ಪ್ರ ಜೆಕಾರಿಯ ಪ್ರವಾದಿಯ ಪ್ರವಾದನೆ ಅಧ್ಯಾಯ ಒಂಬತ್ತು ವಾಕ್ಯ ಒಂಬತ್ತು ಮತ್ತು ಜೆಫಾನಿಯನ ಪ್ರವಾದನೆ ಅಧ್ಯಾಯ ಮೂರು ವಾಕ್ಯ ಹದಿನಾರರಿಂದ ಹತ್ತೊಂಬತ್ತರಲ್ಲಿ ನಾವು ನೋಡ್ತೇವೆ. ಜೆಕಾರಿಯನ ಪ್ರವಾದನೆ ಅಧ್ಯಾಯ ಒಂಬತ್ತು ವಾಕ್ಯ ಒಂಬತ್ತು ಈ ರೀತಿ ಹೇಳುತ್ತೆ: ಸಂತೋಷಿಸಿರಿ, ಆನಂದಿಸಿರಿ, ಸಿಯೋನಿನ ನಿವಾಸಿಗಳೇ, ಹರ್ಷೋದ್ಗಾರ ಮಾಡಿರಿ, ಜೆರುಸಲೇಮಿನ ಮಕ್ಕಳೇ, ಇಗೋ ಬರುತಿಹನು ನಿಮ್ಮ ಅರಸನು, ನ್ಯಾಯವಂತನು, ಜಯಶೀಲನು, ಆತನು ವಿನಮ್ರನು, ಹೇಸರ ಗತ್ತೆಯನ್ನೇರಿ ಸಾಗಿ ಬರುತಿಹನು. ಈ ಪ್ರವಾದನೆಗಳನ್ನು ನೆರವೇರಿಸುವುದು ಕ್ರಿಸ್ತನ ಉದ್ದೇಶ ಆಗಿತ್ತು. ಮತ್ತು ಕ್ರಿಸ್ತ ಇಂದು ಹೇಸರಗತ್ತೆಯನ್ನ ಏರಿ ಬರುವುದರ ಉದ್ದೇಶವೇನಿತ್ತು? ಕುದುರೆಯನ್ನ ಏಕೆ ಏರಿ ಬರಲಿಲ್ಲ? ಪ್ರಿಯರೇ, ಹಿಂದಿನ ಕಾಲದಲ್ಲಿ ಯುದ್ಧದ ಸಂದರ್ಭದಲ್ಲಿ ಅರಸರು ಕುದುರೆಗಳನ್ನ ಉಪಯೋಗಿಸಿದರೆ ಶಾಂತಿಯ, ಸಂಧಾನದ ಅಥವಾ ಸಂಭ್ರಮದ ಸಂದರ್ಭದಲ್ಲಿ ಹೇಸರಗತ್ತೆಯನ್ನ ಉಪಯೋಗಿಸುತ್ತಿದ್ದರು. ಮೊದಲ ಅರಸರುಗಳ ಗ್ರಂಥ ಅಧ್ಯಾಯ ಒಂದು ವಾಕ್ಯ ಮೂವತ್ತೆಂಟರಿಂದ ನಲವತ್ತೊಂದರಲ್ಲಿ ನಾವು ನೋಡುತ್ತೇವೆ. ಸೊಲೊಮೋನ ಅರಸ ತನ್ನ ತಂದೆ ದಾವೀದನ ಹೇಸರಗತ್ತೆಯನ್ನ ಏರಿ ಬರುವುದನ್ನು ಕಾಣುತ್ತೇವೆ. ತನ್ನ ಪಟ್ಟಾಭಿಷೇಕದ ಸಂದರ್ಭದಲ್ಲಿ ಸಾಲೋಮನ್ ಅರಸ ತನ್ನ ತಂದೆಯ ಹೇಸರಗತ್ತೆಯನ್ನ ಏರಿ ಬರುತ್ತಾನೆ. ಕ್ರಿಸ್ತ ಜೆರುಸಲೇಂ ನಗರವನ್ನ ಹೇಸರಗತ್ತೆಯ ಮೇಲೆ ಏರಿ ಬರುವುದರ ಮೂಲಕ ತಾನು ಶಾಂತಿಯ ಅರಸ ಎಂಬ ಸಂದೇಶವನ್ನ ನೀಡುತ್ತಾರೆ. ಇಂದು ಕ್ರಿಸ್ತನಿಗೆ ಸಿಕ್ಕ ಗೌರವ ಒಬ್ಬ ರಾಜನಿಗೆ ಸಲ್ಲತಕ್ಕ ಗೌರವ, ಒಬ್ಬ ಆರ್ಮಿ ಜನರಲ್, ಒಬ್ಬ ಸೈನ್ಯಾಧಿಪತಿಗೆ ಸಿಕ್ಕಂತಹ ಗೌರವವನ್ನ ಜನರು ನೀಡುತ್ತಾರೆ. ಕ್ರಿಸ್ತನನ್ನ ಮೆರವಣಿಗೆಯಲ್ಲಿ ಹೋಗ್ ಕರೆದೊಯ್ಯುವ ಸಂದರ್ಭದಲ್ಲಿ ಜನರು ಹೋಸಾನ, ದಾವೀದ ಕುಮಾರನಿಗೆ ಹೋಸಾನ ಎಂದು ಹಾಡಿ ಹೊಗಳುತ್ತಾರೆ. ಪ್ರಿಯರೇ, ಗ್ರೀಕ್ ಭಾಷೆಯಲ್ಲಿ ಒಜಿಯಾನ ಎಂದರೆ save us now or save now ಎಂದು ಅರ್ಥ. ಹೊಸಾನ ಎಂದರೆ God save the king of Israel ಎಂದು ಅರ್ಥ.
ಈ ಗರಿಗಳ ಭಾನುವಾರದ ಸಾಂಕೇತಿಕ ಅರ್ಥ ಈ ರೀತಿ ಇದೆ. The symbolic meaning of Palm Sunday. ಪಾಸ್ಕ ಹಬ್ಬದ ಸಂದರ್ಭದಲ್ಲಿ ಜೆರುಸಲೇಮಿನಲ್ಲಿ ಸುಮಾರು ಇಪ್ಪತ್ತೈದು ಸಾವಿರ ಕುರಿಗಳನ್ನು ಬಲಿಯಾಗಿ ಅರ್ಪಿಸಲಾಗುತ್ತಿತ್ತು. ಇನ್ನು ಹೆಚ್ಚಿನ ಸಂಖ್ಯೆಯಲ್ಲೂ ಕೂಡ ಕುರಿಗಳನ್ನು ಬಲಿ ಅರ್ಪಿಸಲಾಗುತ್ತಿತ್ತು. ಆದರೆ ಪ್ರಧಾನ ಯಾಜಕ ಅರ್ಪಿಸುವ ಕುರಿಯನ್ನು ನಾಲ್ಕು ದಿನಗಳ ಹಿಂದೆ ಮೆರವಣಿಗೆಯಲ್ಲಿ ದೇವಾಲಯಕ್ಕೆ ತೆಗೆದುಕೊಂಡು ಹೋಗಲಾಗುತ್ತಿತ್ತು. ಲೋಕದ ಪಾಪಗಳನ್ನು ಪರಿಹರಿಸುವ ಕ್ರಿಸ್ತನನ್ನು ಸಹ ಶಿಲುಬೆ ಮರಣಕ್ಕೆ ಮುಂಚೆ ಮೆರವಣಿಗೆಯಾಗಿ ಜೆರುಸಲೇಮಿಗೆ ಕರೆದೊಯ್ಯುವುದನ್ನು ಕರೆದೊಯ್ಯಲಾಯಿತು ಎಂಬುದು ಗರಿಗಳ ಭಾನುವಾರದ ಸಾಂಕೇತಿಕ ಅರ್ಥವಾಗಿದೆ. ಈ ಮೆರವಣಿಗೆಯಲ್ಲಿ ಕ್ರಿಸ್ತನ ಸ್ಥಿತಿ ಶೋಚನೀಯವಾದುದು. ಹಿಂಬಾಲಿಸಿ ಬರುತ್ತಿದ್ದ ಜನರಿಗೆ ಕ್ರಿಸ್ತನ ಯಾತನೆಯ ಅರಿವು ಇಲ್ಲ. ಆದರೆ ಕ್ರಿಸ್ತನಿಗೆ ತನ್ನ ನೋವು, ಯಾತನೆ, ಶಿಲುಬೆ ಮರಣದ ಬಗ್ಗೆ ಅರಿವಿದ್ದು ಧೈರ್ಯದಿಂದ ಜೆರುಸಲೇಮಿನೆಡೆಗೆ ಸಾಗುತ್ತಾರೆ. ತನ್ನ ಸಾವು ಮುಂದಿದ್ದರೂ ಕ್ರಿಸ್ತ ಎದೆಗುಂದದೆ ಮುನ್ನಡೆಯುತ್ತಾರೆ. ಕಾರಣ ನಮ್ಮ ರಕ್ಷಣೆಗೋಸ್ಕರ, ನಮ್ಮ ಪಾಪಗಳ ಪರಿಹಾರಕ್ಕಾಗಿ ಕ್ರಿಸ್ತ ಘೋರ ಯಾತನೆಯನ್ನ ಅನುಭವಿಸುತ್ತಾರೆ. ಕ್ರಿಸ್ತನ ಯಾತನೆಗಳನ್ನ ಮೂರು ವಿಧವಾಗಿ ನಾನು ವಿಂಗಡಿಸಲು ಬಯಸ್ತೇನೆ. ಮೊದಲನೇದಾಗಿ ದೈಹಿಕ ಯಾತನೆ, ಫಿಸಿಕಲ್ ಪೇನ್. ಎರಡನೇದು ಮಾನಸಿಕ ಯಾತನೆ, ಮೆಂಟಲ್ ಆಗ್ನಿ. ಮೂರನೇದು ಆಧ್ಯಾತ್ಮಿಕ ಬೇರ್ಪಡುವಿಕೆ, ಸ್ಪಿರಿಚುವಲ್ ಸಪರೇಷನ್. ದೈಹಿಕ ಯಾತನೆ ಹಸಿವು, ಬಾಯಾರಿಕೆ, ಚಾಟಿಯ ಏಟು, ಕ್ರೂರ ಸಿಪಾಯಿಗಳ ಹೊಡೆತ, ಮುಳ್ಳಿನ ಕಿರೀಟ, ಶಿಲುಬೆಯ ಭಾರದಿಂದ ಕ್ರಿಸ್ತನ ದೇಹ ಗಾಯದಿಂದ ಹಣ್ಣಾಗಿತ್ತು. ಈ ಯಾತನೆಯನ್ನ, ಕ್ರೂರ ಹಿಂಸೆಯನ್ನ ಕ್ರಿಸ್ತ ತಾಳ್ಮೆಯಿಂದ, ಸಹನೆಯಿಂದ ನಮಗಾಗಿ ಸ್ವೀಕರಿಸುತ್ತಾರೆ. ಎರಡನೆಯದು ಮಾನಸಿಕ ಯಾತನೆ. ದೈಹಿಕ ಯಾತನೆಗಿಂತ ಇದು ಘೋರವಾಗಿತ್ತು. ಕ್ರಿಸ್ತನ ಹಿಂಬಾಲಕರು, ಪ್ರೇಷಿತರು ಕಷ್ಟದ ನೋವಿನ ಸಂದರ್ಭದಲ್ಲಿ ಕ್ರಿಸ್ತನನ್ನ ತೊರೆದು ಹೆದರಿ ಓಡಿ ಹೋಗಿದ್ದರು. ಪೇತ್ರ ಮೂರು ಬಾರಿ ನಿರಾಕರಿಸಿದರೆ ಯೂದ ಇಸ್ಕಾರಿಯೋತ ಹಣದ ಆಮಿಷಕ್ಕೆ ಬಲಿಯಾಗಿ ಹಿಡಿದುಕೊಡುತ್ತಾನೆ. ತನ್ನಿಂದ ಗುಣಮುಖರಾದವರು, ಭೋಜನ ಪಡೆದವರು, ಸಹಾಯ ಪಡೆದ ಎಲ್ಲರೂ ತೊರೆದು ಹೋದಾಗ ಕ್ರಿಸ್ತ ಘೋರವಾದ ಮಾನಸಿಕ ಯಾತನೆಯನ್ನು ಅನುಭವಿಸುತ್ತಾರೆ.
ಮೂರನೆಯದು ಆಧ್ಯಾತ್ಮಿಕ ಬೇರ್ಪಡುವಿಕೆ. ಮೊದಲೆರಡಕ್ಕಿಂತ ಇದು ಕ್ರಿಸ್ತನನ್ನ ಜರ್ಜರಿತಗೊಳಿಸಿತ್ತು. ತನ್ನಿಂದ ಉಪಕಾರ ಪಡೆದ ಎಲ್ಲರೂ ತೊರೆದಾಗ ಕ್ರಿಸ್ತನಿಗೆ ಅನಾಥ ಪ್ರಜ್ಞೆ ಕಾಡುತ್ತದೆ. ಆ ಸಂದರ್ಭದಲ್ಲಿ ತಂದೆಯೇ, ನನ್ನನ್ನೇಕೆ ಕೈ ಬಿಟ್ಟಿರಿ ಎಂದು ತಂದೆ ದೇವರಲ್ಲಿ ಅಂಗಲಾಚುತ್ತಾರೆ. ಅಂತಹ ಪರಿಸ್ಥಿತಿಯಲ್ಲೂ ಕ್ರಿಸ್ತ ತಂದೆ ದೇವರ ಚಿತ್ತಕ್ಕೆ ತಲೆಬಾಗುತ್ತಾರೆ. ಪ್ರಿಯರೇ, ಕ್ರಿಸ್ತ ತನ್ನ ಜೀವನದಲ್ಲಿ ಹೊಗಳಿಕೆಗೆ ಹಿಗ್ಗಲಿಲ್ಲ, ತೆಗಳಿಕೆಗೆ ನೋವಿಗೆ ಕುಗ್ಗಲಿಲ್ಲ, ಎಲ್ಲವನ್ನು ಸಮಾನವಾಗಿ ಸ್ವೀಕರಿಸಿದರು. ನಮ್ಮ ಬದುಕಿನಲ್ಲಿ ಇಂತಹ ಸನ್ನಿವೇಶ ಬಂದಾಗ ನಾವು ಹೇಗೆ ವರ್ತಿಸುತ್ತೇವೆ? ಧೃತಿಗೆಡದೆ, ಚಿಂತಾಕ್ರಾಂತರಾಗದೆ, ವಿಶ್ವಾಸದಿಂದ ಎಲ್ಲವನ್ನೂ ಸ್ವೀಕರಿಸುವ ಪ್ರೇರಕ ಶಕ್ತಿ ಕ್ರಿಸ್ತನಾಗಲಿ. ಈ ಪವಿತ್ರ ವಾರದಲ್ಲಿ ಪಾಪದ ಹಾದಿಯನ್ನ ತೊರೆದು ಸನ್ಮಾರ್ಗದಲ್ಲಿ ಜೀವಿಸುತ್ತಾ ನಾವೆಲ್ಲರೂ ಪವಿತ್ರಾತ್ಮರ ಆಲಯಗಳಾಗಿದ್ದೇವೆ ಎಂಬುದನ್ನು ಅರ್ಥ ಮಾಡಿಕೊಂಡು ನಮ್ಮ ಜೀವನದಲ್ಲಿ ನಾವು ಒಳ್ಳೆಯ ಫಲಗಳನ್ನು ನೀಡುವ ಮರಗಳು ನಾವಾಗಲಿ ಎಂದು ಈ ಪವಿತ್ರ ವಾರವನ್ನು ಪವಿತ್ರವಾಗಿ ಕಳೆಯಲು ಬೇಕಾದ ವರಗಳಿಗಾಗಿ ಪ್ರಾರ್ಥಿಸೋಣ. ಆಮೆನ್.
ಪ್ರಿಯರೇ, ಈ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ ಪ್ರತಿದಿನ ದೇವರ ವಾಕ್ಯವನ್ನು ಆಲಿಸುತ್ತಾ ಅದನ್ನು ಇತರರೊಂದಿಗೆ ಹಂಚಿಕೊಳ್ಳಲು ನಮಗೆ ನೆರವಾಗಿರಿ. ಧನ್ಯವಾದಗಳು.